ಬೆಂಗಳೂರಿನಲ್ಲಿ ಹುಸಿ ಬಾಂಬ್ ಬೆದರಿಕೆ ಕರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಸಿ ಬಾಂಬ್ ಪ್ರಕರಣದ ಲೇಡಿ ಕಿಂಗ್ ಪಿನ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಹುಸಿ ಬಾಂಬ್ ಬೆದರಿಕೆ ಕರೆ ಬಂದಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಸಿ ಬಾಂಬ್ ಪ್ರಕರಣದ lady kingpin arrested ಮಾಡಲಾಗಿದೆ. ಸೈಬರ್ ಕ್ರೈಮ್ ಪೊಲೀಸರಿಂದ ಮಹಿಳಾ ಟೆಕ್ಕಿಯನ್ನ ಅರೆಸ್ಟ್ ಮಾಡಲಾಗಿದೆ. ಸಾಫ್ಟ್ವೇರ್ ಉದ್ಯೋಗಿ ರೆನೆ ಜೋಶಿಲ್ಟಾ ಬಂಧಿತ ಟೆಕ್ಕಿಯಾಗಿದ್ದಾಳೆ. ಉತ್ತರ ವಿಭಾಗದ ಸೈನ್ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಬೆಂಗಳೂರಿನ ಪಬ್ಲಿಕ್ ಶಾಲೆಯೊಂದರ ಇಮೇಲ್ ಸಂದೇಶ ಜೂನ್ ಹದಿನಾಲ್ಕರಂದು ಕಲಾಸಿಪಾಳ್ಯ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಉತ್ತರ ವಿಭಾಗ ಸೈಬರ್ ಪೊಲೀಸ್ ಠಾಣೆಗೆ ವರ್ಗಾವಣೆ ಕೂಡ ಮಾಡಲಾಗಿತ್ತು ಈ ಒಂದು ಪ್ರಕರಣವನ್ನ. ಸದ್ಯಕ್ಕೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಟೆಕ್ಕಿಯನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಹುಸಿ ಬಾಂಬ್ ಬೆದರಿಕೆಯ ಕರೆ ಬಂದಿತ್ತು, ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೂಡ ಲಾಡ್ಜ್ ಮಾಡಲಾಗಿತ್ತು. ಸೈಬರ್ ಕ್ರೈಮ್ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಿ ಮಹಿಳಾ ಟೆಕ್ಕಿಯನ್ನ ಅರೆಸ್ಟ್ ಮಾಡಲಿದ್ದಾರೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಈಕೆಯೇ ಮಹಿಳಾ ಟೆಕ್ಕಿ, ಈಕೆಯನ್ನ ಅರೆಸ್ಟ್ ಮಾಡಲಾಗಿದೆ. ಸದ್ಯಕ್ಕೆ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಉತ್ತರ ವಿಭಾಗದ ಸೈನ್ ಪೊಲೀಸರು ಈ ಒಂದು ಕಾರ್ಯಾಚರಣೆ ಕಾರ್ಯಾಚರಣೆಯನ್ನ ಮಾಡಿರುವಂತದ್ದು. ಇನ್ನು ಸದ್ಯಕ್ಕೆ ಈಕೆಯನ್ನ ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆಯನ್ನ ಮಾಡ್ತಿದ್ದಾರೆ. ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಯುವಕನ ಮೇಲೆ ಸಿಟ್ಟಿತ್ತಂತೆ ಈಕೆಗೆ. ಯುವಕನ ಸಂಕಷ್ಟಕ್ಕೆ ಸಿಲುಕಿಸೋಕೆ ಹುಸಿ ಬಾಂಬ್ ಬೆದರಿಕೆ. ನೋಡಿ, ಒಂದ್ ಕೋಪ ಇದ್ದಿದ್ಕೆ ಈ ರೀತಿ ಮಾಡ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಹೆಂಗಿರ್ಬೇಕು ಅಂತ. ಹಂಗಾದ್ರೆ ಇಂಥವ್ರಿಂದ ಬಹಳ ಹುಷಾರಾಗಿರ್ಬೇಕಾಗತ್ತೆ. ಗುಜರಾತ್ನ ಮೋದಿ ಸ್ಟೇಡಿಯಂಗೆ ಬಾಂಬ್ ಬೆದರಿಕೆಯನ್ನ ಹಾಕಿದ್ಲು. ವಿಪಿಎನ್ ಇಂಟರ್ನೆಟ್ ಬಳಕೆ ಮಾಡ್ತಾ ಇದ್ದ ಬಂಧಿತ ಆರೋಪಿ. Gate code application, virtual mobile number, ಸುಮಾರು ಆರೇಳು ವಾಟ್ಸ್ಆಪ್ ಖಾತೆಗಳ ನಿರ್ವಹಣೆಯನ್ನು ಕೂಡ ಮಾಡ್ತಾ ಇದ್ಲಂತೆ ಇವಳು. ಆ ಆರೇಳು ವಾಟ್ಸ್ಆಪ್ ನಲ್ಲಿ ಯಾರಿಗೆಲ್ಲ ಮೆಸೇಜ್ ಮಾಡ್ತಾ ಇದ್ಲು ಅಥವಾ ಯಾವ ರೀತಿ ಅವರ ಚಟುವಟಿಕೆಗಳು ನಡೀತಾ ಇತ್ತು ಅನ್ನೋದ ಪೊಲೀಸರು ತನಿಖೆನ ಮಾಡ್ಬೇಕಾಗತ್ತೆ. ಒಂದು ಆರೇಳು ಅಕೌಂಟ್ ಅನ್ನ ಇವರು ನಿರ್ವಹಣೆ ಮಾಡ್ತಾ ಇದ್ರು ಅಂತ ಅಂದ್ರೆ ಹಾಗಾದ್ರೆ ಅದ್ರಲ್ಲೂ ಕೂಡ ಬೇರೆ ಏನಾದ್ರೂ ಆ, ವಿಚಾರಗಳು ತಿಳಿದು ಬರುತ್ತಾ ಅಂತ ನೋಡ್ಬೇಕಾಗತ್ತೆ. ಅಷ್ಟು ಈಸಿಯಾಗಿ ಈ ರೀತಿಯ ಹುಸಿ ಬಾಂಬ್ ಬೆದರಿಕೆಯ ಕರೆ ಮಾಡ್ತಾರೆ, ಅದು ಕೂಡ ಪ್ರಿಯತಮನ ಮೇಲಿರುವಂತಹ ಸಿಟ್ಟಿನಿಂದ ಈ ರೀತಿ ಮಾಡ್ತಾರೆ ಅಂತಂದ್ರೆ ನಂಬ್ಲಿಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ. ಆಕೆ ಹೇಳಿರೋದು ಸತ್ಯನಾ ಅಥವಾ ಸುಳ್ಳ, ಬೇರೆ ಏನಾದ್ರೂ ಉದ್ದೇಶ ಇತ್ತು, ಅದೆಲ್ಲದರ ಬಗ್ಗೆಯೂ ಕೂಡ ಪೊಲೀಸರು ಇನ್ನಷ್ಟು ತನಿಖೆಯನ್ನ ಮಾಡ್ಬೇಕಾಗಿದೆ. ತನಿಖೆ ಆದ ನಂತರ ಗೊತ್ತಾಗುತ್ತೆ ಈಕೆ ಯಾವ ಕಾರಣಕ್ಕೆ ಈ ರೀತಿಯಾಗಿ ಹುಸಿ ಬಾಂಬ್ ಕರೆಯನ್ನ ಮಾಡಿದ್ಲು, ಬೆದರಿಕೆಯನ್ನ ಹಾಕಿದ್ಲು. ಕೇವಲ ಆ ಯುವಕನ ಮೇಲಿದ್ದಂತಹ ಸಿಟ್ಟಿಗೆನೆ ಈ ರೀತಿಯಾಗಿ ಮಾಡಿದ್ಲ ಅಥವಾ ಈಕೆಯ ಉದ್ದೇಶ ಬೇರೆ ಇತ್ತ, ಈಕೆ ಯಾರೆಲ್ಲ ಸಂಪರ್ಕದಲ್ಲಿದ್ದಾರೆ ಅದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಜೊತೆಗೆ ಏನ್ ಆರೇಳು ವಾಟ್ಸ್ಆಪ್ ಅಕೌಂಟ್ಗಳನ್ನ ಈಕೆ ಬಳಕೆ ಮಾಡ್ತಾ ಇದ್ಲು ಅಥವಾ ಯೂಸ್ ಮಾಡ್ಕೊಳ್ತಾ ಇದ್ಲು, ಅದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಆ ಒಂದು ಆರೇಳು ವಾಟ್ಸ್ಆಪ್ ಅಕೌಂಟ್ ಏನಿದಾವೆ ಅದ್ರ ಬಗ್ಗೆ ಕೂಡ ಪೊಲೀಸರು ವಿಚಾರಣೆಯನ್ನ ಮಾಡ್ತಾರೆ. ಆ ವಾಟ್ಸ್ಆಪ್ ಅಲ್ಲಿ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾ ಇದ್ಲು ಅದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಅದಾದ ನಂತರ ಸತ್ಯಾಸತ್ಯತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊರಬೀಳುತ್ತೆ.